ಚಂದ್ರಶೇಖರ್ ಬಡಿಗೇರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಹಾಗೂ ನಿಮ್ಮ ಗೃಹಲಕ್ಷ್ಮಿ ಹಣದಿಂದ ನಮಗೆ ಭಾಳ ಉಪಯೋಗ ಆಗಿದೆ. ಕಣ್ ನಮ್ಮ ಮನೆಯವರದು ಕಣ್ಣಿನ ಆಪರೇಷನ್ ಮಾಡಿದ್ದೇನೆ. ಹಾಗೂ ನಮ್ಮ ಆಶೀರ್ವಾದ ಸದಾ ನಿಮ್ಮ ಸರ್ಕಾರಕ್ಕೆ ಮುಂದು ಹೀಗೆ ಹತ್ತು ವರ್ಷ ಮುಂದುವರಿಲಿ ಅಂತೇಳಿ ನಾನು ನ ನಿಮಗೆ ಆಶೀರ್ವಾದ ಮಾಡುತ್ತೇನೆ.
ಕರ್ನಾಟಕದಲ್ಲಿರುವ ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತೇಳಿ ಒಂದು ಗುಂಪು ಕಳೆದ ಒಂದು ವರ್ಷದಿಂದ ಷಡ್ಯಂತ್ರವನ್ನು ಮಾಡ್ತಾನೆ ಇದೆ. ಆಪರೇಷನ್ ಮಾಡಿ ಅಂತೂ ಎಮ್ ಎಲ್ ಎಗಳನ್ನು ಕರ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಕಾಂಗ್ರೆಸ್ಗಿರೋದು ನೂರ ಮೂವತ್ತಾರು ಕ್ಷೇತ್ರ. ನೂರ ಮೂವತ್ತಾರು ಕ್ಷೇತ್ರದಲ್ಲಿ ಗೆದ್ದಿರುವಂಥ ಕಾಂಗ್ರೆಸ್ ಪಕ್ಷದ ಎಮ್ ಎಲ್ ಎಗಳನ್ನು ಸೆಳೆಯೋದು ಅಷ್ಟು ಸುಲಭ ಅಲ್ಲ. ಆದರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಪ್ಲ್ಯಾನ್ಗಳನ್ನು ಮಾಡ್ತಾನೆ ಇದ್ದಾರೆ. ಆದರೆ ಪ್ರತಿ ಪ್ಲ್ಯಾನು ಕೂಡ ಫೇಲ್ಯೂರ್ ಆಗ್ತಾ ಇದೆ. ಇತ್ತೀಚೆಗಂತೂ ಮೂಡ ಹಗರಣದ ವಿಚಾರದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಕಪ್ಪು ಚುಕ್ಕೆಯನ್ನು ತಂದು ಹೇಗಾದರೂ ಮಾಡಿ ಸರ್ಕಾರವನ್ನು ಬೀಳಿಸಬೇಕು ಅಂತಾನೆ ವಿರೋಧ ಪಕ್ಷದ ನಾಯಕರು ಬಹಳ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಆದರೆ ಅದು ಕೂಡ ಈಗ ತಿರುಗು ಬಾಣವಾಗ್ತಾ ಇದೆ. ಇದರ ನಡುವೆ ಸಿದ್ದರಾಮಯ್ಯನವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ವರ್ಷದಿಂದ ಟೀಕೆಗಳು ಕೇಳಿ ಬರ್ತಾನೆ ಇದೆ. ಸಿದ್ದರಾಮಯ್ಯ ಸರ್ಕಾರ ಕೂಡ ರಾಜ್ಯವನ್ನು ದಿವಾಳಿ ಮಾಡಿಬಿಡ್ತಾರೆ ಕರ್ನಾಟಕವನ್ನು ಅಂತಾನೆ ಸಿದ್ದು ವಿರೋಧಿಗಳು ವದಂತಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಜಾರಿಗೆ ತಂದಿರುವ ಐದು ಗ್ಯಾರಂಟಿಗಳು ಜನರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದಕ್ಕೆ ನೂರಾರು ಉದಾಹರಣೆಗಳನ್ನು ಕೊಡ್ಬೋದು. ಸಿದ್ದರಾಮಯ್ಯನವರ ಸರ್ಕಾರದ ಯೋಜನೆಗಳನ್ನು ಟೀಕೆ ಮಾಡ್ತಾನೇ ಬರ್ತಾ ಇದ್ರು ಕೂಡ ಸಿದ್ದರಾಮಯ್ಯನವರ ಸರ್ಕಾರದ ಯೋಜನೆಗಳಿಂದ ಜನಗಳಿಗೆ ಎಷ್ಟು ಉಪಯೋಗ ಆಗ್ತಾ ಇದೆ ಅನ್ನೋದಕ್ಕೆ ಪ್ರತಿದಿನ ಒಂದೊಂದು ಸಾಕ್ಷಿ ಸಿಗ್ತಾನೇ ಇದೆ. ಪ್ರತಿಯೊಬ್ಬರೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರದ ಈ ಯೋಜನೆಯಿಂದ ನಮಗೆ ಇಷ್ಟು ಒಳ್ಳೆಯದಾಗ್ತಾ ಇದೆ ಅಂತೆಲ್ಲ ಹೇಳ್ಕೊಂಬಂದಿರೋದನ್ನು ನಾವು ನೋಡಿದ್ದೀವಿ. ಅದರಲ್ಲೂ ಪ್ರಮುಖವಾಗಿ gruhalakshmi ಯೋಜನೆ ನಮ್ಮ ರಾಜ್ಯದ ಮಧ್ಯಮ ವರ್ಗದ ಜನತೆಗೆ ಎಷ್ಟು ಉಪಯೋಗ ಆಗ್ತಾ ಇದೆ ಅಂದರೆ, ಆ ಜನಗಳ ಸಂತೋಷವನ್ನು ನೋಡ್ತಾ ಇದ್ದರೆ ಈ ಯೋಜನೆ ತಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತಲೇ ನಾವೆಲ್ಲ ಮಾತಾಡ್ಕೋಬೋದು. ಈಗ ಅಂತಹದ್ದೊಂದು ಮತ್ತೊಂದು ಉದಾಹರಣೆ ಸಿಗ್ತಾ ಇದೆ. gruhalakshmi ಯೋಜನೆಯಿಂದ ಬಡ ಕುಟುಂಬ ಒಂದು, ಅಂದರೆ ಬಡ ಕುಟುಂಬದಲ್ಲಿರುವಂತಹ ಆ ವ್ಯಕ್ತಿ gruhalakshmi ಹಣದಿಂದ ತನ್ನ ಕಣ್ಣಿನ ಆಪರೇಷನ್ನನ್ನು ಮಾಡಿಸ್ಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಆನಗೋಳ ಗ್ರಾಮದ ಚಂದ್ರಶೇಖರ್ ಬಡಿಗೇರ್ ಅನ್ನೋರು ಕಳೆದ ಹಲವಾರು ವರ್ಷಗಳಿಂದ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಅವರಿಗೆ ಕಣ್ಣು ಆಪರೇಷನ್ ಮಾಡಿಸ್ಕೊಳ್ಳೋಕ್ಕೆ ಮೂವತ್ತು ಸಾವಿರ ಗಂಟೆ ಖರ್ಚಾಗತ್ತೆ ಅಂತ ಹೇಳ್ತಾರೆ. ಆದರೆ ಆ ಮೂವತ್ತು ಸಾವಿರವನ್ನು ಹೊಂದಿಸೋಕೆ ಅವ್ರ ಕೈಲಿ ಆಗಿರಲಿಲ್ಲ. ಹೀಗಾಗಿ ಅವರು ಕಣ್ಣಿನ ಆಪರೇಷನ್ ಮಾಡಿಸೋದಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಆದರೆ ಕಳೆದ ಒಂದು ವರ್ಷದಿಂದ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ gruhalakshmi ಯೋಜನೆ ಜಾರಿಗೆ ಬರುತ್ತೆ. ಪ್ರತಿ ತಿಂಗಳು ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಹೋಗ್ತಾ ಇದೆ. ಆ ದುಡ್ಡನ್ನು ಈಗ ಕೂಡಿಟ್ಕೊಂಡು ಮೂವತ್ತು ಸಾವಿರ ರೆಡಿ ಮಾಡಿಕೊಂಡು ಈಗ ಆ ಮಹಿಳೆ, ಅಂದರೆ ಬೆಳಗಾವಿ ಜಿಲ್ಲೆಯ ಅನಗೋಳ ಗ್ರಾಮದ ಮಹಿಳೆ ಅನಿತಾ ಅನ್ನೋರು ತಮ್ಮ ಗಂಡ ಚಂದ್ರಶೇಖರ್ ಬಡಿಗೇರ್ ಅನ್ನೋರ ಕಣ್ಣಿನ ಆಪರೇಷನನ್ನು ಮಾಡಿಸಿದ್ದಾರೆ. ಈಗ ಅವರ ಕಣ್ಣು ಚೆನ್ನಾಗಿದೆ ಅಂತೇಳಿ ವಿಡಿಯೋ ಮಾಡೋ ಮೂಲಕ ಸಿದ್ದರಾಮಯ್ಯನವ್ರಿಗೆ ಬಾಯಿ ತುಂಬ ಆಡಿ ಹೊಗಳುತ್ತಾ ಇದ್ದಾರೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಕೋಟಿ ಕೋಟಿ ನಮಸ್ಕಾರವನ್ನು ತಿಳಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಜಾರಿಗೆ ತಂದಿರುವ ಈ gruhalakshmi ಯೋಜನೆಯಿಂದ ನಮ್ಮ ಕುಟುಂಬಕ್ಕಂತೂ ಬಹಳನೇ ಉಪಯೋಗ ಆಗ್ತಾ ಇದೆ.
ಪ್ರತಿ ತಿಂಗಳು ಕರೆಂಟ್ ಕಟ್ತಾ ಇಲ್ಲ ನಾವು, ಅದು ದುಡ್ಡು ಉಳಿತಾ ಇದೆ. ಬಸ್ಸಲ್ಲಿ ನಾವೆಲ್ಲರೂ ಓಡಾಡಬೇಕು ಅಂದರೆ ತಿಂಗಳಿಗೆ ಸಾವಿರಾರು ರೂಪಾಯಿ ಖರ್ಚಾಗ್ತಿತ್ತು, ಆ ದುಡ್ಡು ಉಳಿತಾ ಇದೆ. ಜೊತೆಗೆ ಕ ಸರ್ಕಾರ ಕೊಡ್ತಿರುವಂತಹ ಎರಡು ಸಾವಿರ ರೂಪಾಯಿ ಅದನ್ನು ಹೊಂದಿಸ್ಕೊಂಡು ನಾನು ನನ್ನ ಪತಿಯ ಕಣ್ಣಿನ ಆಪರೇಷನನ್ನು ಮಾಡಿಸಿದ್ದೀನಿ. ಈಗ ಅವರು ಆರೋಗ್ಯದಿಂದಿದ್ದಾರೆ, ಅವರ ಕಣ್ಣು ಚೆನ್ನಾಗಿ ಕಾಣುತ್ತೆ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರಾದಂತಹ ಸಿದ್ದರಾಮಯ್ಯನವರಿಗೆ ನನ್ನ ಕೋಟಿ ಕೋಟಿ ಧನ್ಯವಾದಗಳು ಅಂತೇಳಿ ವಿಡಿಯೋ ಮಾಡಿ ಸಿದ್ದರಾಮಯ್ಯನವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಆ ಮಹಿಳೆ ಸಿದ್ದರಾಮಯ್ಯನವರು ಮತ್ತು ಅವರದ್ದೇ ಜಿಲ್ಲೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದವನ್ನು ಅರ್ಪಿಸಿರೋದು. ನಿಜಕ್ಕೂ ಈ ಯೋಜನೆ ಜನಗಳಿಗೆ ಎಷ್ಟು ಉಪಯೋಗ ಆಗ್ತಾ ಇದೆ. ಕೆಲವರು ದುಡ್ಡಿರೋರು ಯೋಜನೆ ಪಡೀತಾ ಇರ್ಬೋದು, ಅದು ತಗೊಂಡ್ರೆ ತಗೊಳ್ಳಿ, ಆದರೆ ಬಹುಪಾಲು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಗೃಹಲಕ್ಷ್ಮಿ ಯೋಜನೆಯಂತೂ ಬಹಳನೇ ಅನುಕೂಲ ಮಾಡಿಕೊಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ, ಇತ್ತೀಚೆಗೆ ಸಿಕ್ಕಿರುವಂತಹ ಒಂದು ಸ್ಪಷ್ಟ ಉದಾಹರಣೆ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ವಾರ ಅಷ್ಟೇ ಹಾವೇರಿ ಜಿಲ್ಲೆಯಲ್ಲಿ ಒಬ್ಬ ತಾಯಿ, ಅಂದರೆ ಒಬ್ಬಳು ಅತ್ತೆ ತನ್ನ ಸೊಸೆಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಹೊಂದಿಸ್ಬಿಟ್ಟು ಫ್ಯಾನ್ಸಿ ಸ್ಟೋರನ್ನು ಇಟ್ಕೋತಾರೆ. ಅದರಿಂದ ಆ ಜೀವನ, ಆ ಕುಟುಂಬದ ಜೀವನ ನಿರ್ವಹಣೆಗೆ ಎಷ್ಟು ಅನುಕೂಲವಾಗ್ತಾ ಇದೆ. ಅದಾದ ಒಂದೇ ವಾರಕ್ಕೆ ಈಗ ಮತ್ತೊಬ್ಬ ಮಹಿಳೆ, ನನ್ನ ಗಂಡನ ಕಣ್ಣಿನ ಆಪ್ರೇಷನನ್ನು ಮಾಡಿಸಿದ್ದೀನಿ, ಅವ್ರ ಕಣ್ಣು ಕಾಣುತ್ತೋ ಇಲ್ವೋ ಅಂತ ನಂಗೆ ಭಯ ಹತ್ಬಿಟ್ಟಿತ್ತು, ಆಪ್ರೇಷನ್ ಮಾಡ್ಸೋಕ್ಕೆ ನಮ್ಮ ಹತ್ರ ದುಡ್ಡಿರಲಿಲ್ಲ, ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟಂಥ ದುಡ್ಡಲ್ಲಿ ಇವತ್ತು ನನ್ನ ಗಂಡನ ಕಣ್ಣಿನ ಆಪ್ರೇಷನನ್ನು ಮಾಡಿಸಿದ್ದೀನಿ, ಇದಕ್ಕೆ ನನಗೆ ಸಿದ್ದರಾಮಯ್ಯನವ್ರಿಗೆ ಕೋಟಿ ಕೋಟಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಸಿದ್ದರಾಮಯ್ಯನವರೇ ಮುಂದಿನ ಹತ್ತು ವರ್ಷನೂ ಮುಖ್ಯಮಂತ್ರಿ ಆಗಿರಬೇಕು ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವ್ರ ಸರ್ಕಾರವನ್ನು ಬೀಳಿಸಿ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂತ ಷಡ್ಯಂತ್ರ ಮಾಡ್ತಾ ಇದ್ರೆ, ರಾಜ್ಯದ ಸಾಮಾನ್ಯ ಜನ, ಅದರಲ್ಲೂ ಬಡವರು, ಸಿದ್ದರಾಮಯ್ಯನವರು ಇನ್ನೂ ಹತ್ತು ವರ್ಷ ಮುಖ್ಯಮಂತ್ರಿ ಆಗಿರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂತೇಳಿ ವಿಡಿಯೋ ಮಾಡಿ ಹಂಚ್ಕೋತಾ ಇರೋದನ್ನು ನೋಡ್ತಾ ಇದ್ರೆ, ಇದು ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ತಕ್ಕ ಉತ್ತರ ಅಂತಾನೆ ಸಿದ್ದರಾಮಯ್ಯನವರ ಅಭಿಮಾನಿಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಈ ಸುದ್ದಿಯನ್ನು ವೈರಲ್ ಮಾಡ್ತಾ ಇದ್ದಾರೆ. ನೋಡಿ, ನೀವು ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅಂತ ಹೊಂಚಾಗ್ತಾ ಇದ್ದೀರಿ, ಆದರೆ ರಾಜ್ಯದ ಜನ, ಬಡ ಜನ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಬೇಕು ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ದೇವರ ಕೃಪೆ, ಬಡ ಜನರ ಕೃಪೆ ಸಿದ್ದರಾಮಯ್ಯನವ್ರ ಮೇಲೆ ಇರೋ ತನಕ ನೀವೇನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಈಗ ಸಿದ್ದರಾಮಯ್ಯನವರ ಬೆಂಬಲಿಗರು, ಅಭಿಮಾನಿಗಳು ಸಿದ್ದು ವಿರೋಧಿಗಳಿಗೆ ಸಾಮಾಜಿಕ ಜಾಲತಾಣದಲ್ಲಿ ತಕ್ಕ ಉತ್ತರವನ್ನು ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಸಿದ್ದರಾಮಯ್ಯನವರ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಜನಗಳಿಗೆ ಉಪಯೋಗನೇ ಆಗ್ತಾ ಇಲ್ಲ, ಆರ್ಥಿಕತೆಯನ್ನು ಹಾಳು ಮಾಡ್ತಾ ಇದೆ ಅಂತ ಏನೇ ಅಪಪ್ರಚಾರ ಮಾಡಿದ್ರೂ ಕೂಡ ಈ ಯೋಜನೆಗಳಿಂದ ಬಡವರಿಗೆ ಸಾಕಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದಕ್ಕೆ ಬೆಳಗಾವಿ ಜಿಲ್ಲೆಯ ಈ ಘಟನೆ ಮತ್ತೊಂದು ಉದಾಹರಣೆ ಅಂತಲೇ ಹೇಳಬಹುದು.
ಚಂದ್ರಶೇಖರ್ ಬಡಗಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಹಾಗೂ ನಿಮ್ಮ ಗೃಹಲಕ್ಷ್ಮಿ ಹಣದಿಂದ ನಮಗೆ ಭಾಳ ಉಪಯೋಗ ಆಗಿದೆ. ಕಣ್ ನಮ್ಮ ಮನೆಯವರದು ಕಣ್ಣಿನ ಆಪರೇಷನ್ ಮಾಡಿದ್ದೇನೆ. ಹಾಗೂ ನಮ್ಮ ಆಶೀರ್ವಾದ ಸದಾ ನಿಮ್ಮ ಸರ್ಕಾರಕ್ಕೆ ಮುಂದು ಹಿಂಗೆ ಹತ್ತು ವರ್ಷ ಮುಂದುವರಿಲಿ ಅಂತೇಳಿ ನಾನು ನ ನಿಮಗೆ ಆಶೀರ್ವಾದ ಮಾಡುತ್ತೇನೆ.